ಘೋಷಣೆ ಆಗುವವರೆಗೆ ನಾವು ರೈತರು ಎಲ್ಲ ಊರಲ್ಲಿ ಕೂಡ, ಎಲ್ಲ ತಾಲೂಕು ಪ್ರದೇಶಗಳಲ್ಲಿ ನಮಗೆ ಎಲ್ಲಿ ತಿಳಿಯುತ್ತೆ ಅಲ್ಲಿ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ಅದಕ್ಕೆ ದಯವಿಟ್ಟು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆಗಲಿ, ಸಕ್ಕರೆ ಖಾತೆಯ ಸಚಿವರಾಗಲಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿ, ದಯವಿಟ್ಟು ಬೇಗನೆ ಸ್ಪಂದನೆ ಮಾಡಿ 3500 ರೂಪಾಯಿ ಘೋಷಣೆ ಮಾಡಬೇಕಂತ ನಾನು ಎಲ್ಲ ರೈತರ ಪರವಾಗಿ ಆಗ್ರಹವನ್ನು ಮಾಡ್ತೇವೆ. ಈ ರೈತರಿಗೆ ಈ ವರ್ಷ ಇಷ್ಟು ಸಂಕಷ್ಟ ಬಂದಿದೆ ಅಂತಂದರೆ, ಯಾವುದೇ ಬೆಳೆದಂಥ ಬೆಳೆಗೆ ಒಳ್ಳೆಯ ರೀತಿಯ ರೇಟ್ ಸಿಕ್ಕಿಲ್ಲ. ಈಗಾಗಲೇ ಅವರು ಘೋಷಣೆಯನ್ನು ಮಾಡಿದರು, ಹೆಸರಿಗೆ ನಾವು ಸರ್ಕಾರದಿಂದ ಇಷ್ಟು ಕೊಡ್ತೇವೆ, ಉದ್ದಿಗೆ ಈ ರೇಟ್. ರೈತರು ತೆಗೆದುಕೊಂಡಂತ ಹೋದಂಥ ಉದ್ದು ಹೆಸರುಗಳನ್ನು ಅವರು ತಗೋತಾ ಇಲ್ಲ. ಕಳಪೆ ಮಟ್ಟದ್ದು ಅದಾವ ಅಂತ ಹೇಳಿ ಅವರು ಅದಕ್ಕೆ ಸರಿಯಾಗಿ ಸ್ಪಂದನೆ ಮಾಡ್ತಿಲ್ಲ.
ರೈತರು ಇಲ್ಲಿ ಸೇರಿದ್ದೀರಿ. ರೈತರ ನಿರಂತರವಾಗಿ 8ನೇ ದಿವಸದಿಂದ ಕಬ್ಬಿನ ಒಂದು ಬೆಲೆಗಾಗಿ, ಕಬ್ಬಿನ ಒಂದು ನಿರ್ದಿಷ್ಟ ಬೆಲೆಗಾಗಿ ಹೋರಾಟ ಮಾಡಾಕತ್ತಾರ. ಇನ್ನೂವರೆಗೂ ನಮ್ಮ ಸರ್ಕಾರ ಸ್ಪಂದಿಸ್ತಾ ಇದ್ದಿಲ್ಲ, ಸ್ಪಂದಿಸ್ತಿಲ್ಲ. ಯಾಕಂದ್ರೆ ಕೇವಲ 3,500 ರೂಪಾಯಿ ಕೇಳಾಕತ್ತಾರ. ಯಾಕಂದ್ರೆ ಇಲ್ಲಿ ರಿಕವರಿ ಇಲ್ಲ ಅಂತ ಅನ್ನತ್ತಾರ. ಇಲ್ಲಿ ಪಕ್ಕದಾಗ ಮಹಾರಾಷ್ಟ್ರ ಐತೆ, ಬರೀ 50 ಕಿಲೋಮೀಟರ್ ಅಲ್ಲಿ ಫ್ಯಾಕ್ಟ್ರಿ ಐತೆ, ಅವ್ರು 3500 ಕೊಡ್ತಾರೆ. ಇವ್ರಿಗೆ ಏನಾಗೈತೆ ಬ್ಯಾನ್ ಅಂತ ಕೇಳ್ಬೇಕಾಗತ್ತೆ. ಇಲ್ಲಿ 3200 ರೂಪಾಯಿ, ಇಲ್ಲಿ 3500 ರೂಪಾಯಿ. ಇದ್ಯಾಕೆ ತಾರತಮ್ಯ ಏನಾಯ್ತು ಅಂತಂದ್ರೆ, ಇವತ್ತಿನ ಸರ್ಕಾರ ಈ ರೈತರ ಬಗ್ಗೆ ಕಾಳಜಿಯನ್ನು ಬಿಟ್ಬಿಟ್ಟಾರೆ. ಇವತ್ತು ತಾವೆಲ್ಲ ನೋಡ್ರಿ, ಇವತ್ತು ಈ ಸೀಸನ್ ಮುಂಗಾರಿ ಸೀಸನ್ ಎಲ್ಲ ಹಾಳಾಗಿ ಹೋಯ್ತು, ಹೆಸರೆಲ್ಲ ಹಾಳಾಗಿ ಹೋಯ್ತು. ಹೆಸರು ದನ ತಿಂದ್ರೆ ದನ ಸಾಯಾಕ್ತಾವು. ಅದಕ್ಕೆ ಈ ಹೆಸರು ತೊಗೊಂಡು ಹೋಗಿ ಗೋವಾಕ್ಕೆ ಹೋಗಿ ಹಂದಿಗೆ ಮೇಸಾಕ್ ತೊಗೊಂಡು ಹೋಗುವಂಥ ಪರಿಸ್ಥಿತಿ ಆಗೈತಿ. ಆಮ್ಯಾಗ ಇವತ್ತು ಗೊಂಜಾಳ ರೇಟ್ 2300, 2400 ಇದ್ದಂಥ ರೇಟ್ ಇವತ್ತು 1700, 1800 ರೂಪಾಯಿ ಬಂದೈತಿ. ಎಲ್ಲ ಡ್ಯಾಮೇಜ್ ಆಗ್ಯಾವು. ಈಗ ನಾನು ಸಹಿತ ಇವತ್ತು APMC ಒಳಗೆ ನಾ ಕೆಲಸ ಮಾಡಿದ, ರೈತರ ಜೋಡಿ ಕೆಲಸ ಮಾಡಿದವ ನಾನು. ರೈತರ ಸಂಕಷ್ಟ ಏನೈತೆ ಅನ್ನೋದು ನನಗೆ ಗೊತ್ತೈತೆ. ಅದಕ್ಕೆ ರೈತರಿಗೆ ನೀವೇನು ಕಣ್ಣೀರು ತರ್ಸಾಕ್ತೀರಿ, ಇದು ದಯವಿಟ್ಟು ಇದನ್ನು ಶಾಪ ನಿಮ್ಗೆ ತಟ್ಟೆ ತಟ್ಟತೈತಿ. ಮುಂದಿನ ದಿನಮಾನದಾಗ ನೀವು ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಇನ್ನೂ ಹೆಚ್ಚಿನ ಉಗ್ರ ಹೋರಾಟ ಮಾಡಿ ನಿಮಗೆ ಬುದ್ಧಿ ಕಲಿಸುವಂಥ ಒಂದು ಕೆಲಸ ನಾವು ಮಾಡ್ತೇವೆ ಅನ್ನುವಂಥ ಮಾತು ನಾವು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇವೆ. ಯಾವುದೇ ಕಾರಣಕ್ಕೂ 3,500 ರೂಪಾಯಿಗಿಂತ ಕಡಿಮೆ ರೇಟ್ ಒಪ್ಪಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ನಾವು ಹೇಳಕ್ಕೆ ಇಚ್ಛೆ ಪಡ್ತೇವೆ. ಸುಮಾರು 8 ದಿವಸ ಆತು ಅಲ್ಲಿ ರೋಡ್ನಾಗ ಮಕ್ಕೊಂಡ್ರೆ ಎಲ್ಲರೂ. ಅಂಥವ್ರ ಬಗ್ಗೆ ಇವ್ರಿಗೆ ಕರುಣೆ ಇಲ್ಲ. ತಾವು ಏನು ಮಾಡತ್ತಾರಂತಂದ್ರೆ ತಮ್ಮ ಕುರ್ಚಿಗಾಗಿ ಬಡ್ದಾಡಾಕ್ತಾರೆ ಇವತ್ತು. ನಾ ಹೆಚ್ಚು, ನೀ ಹೆಚ್ಚು, ಅವ್ನು ಇಳಿಸ್ಬೇಕು, ಇವ್ನು ಏರಿಸ್ಬೇಕು, ಇದರ ಬಿಟ್ಟು ಬೇರೆ ಏನೇ ಕೆಲಸ ಇಲ್ಲ. ಕೇವಲ ಒಂದು ತಾಸು ರೈತರ ಬಗ್ಗೆ ಚಿಂತನೆ ಮಾಡಿದ್ರೆ ಪರಿಹಾರ ಆಕೈತೆ. ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿಗೆ ನಾವು ಮನವಿ ಮಾಡ್ತೇವೆ, ಸಕ್ಕರೆ ಮಂತ್ರಿಗೆ ಮನವಿ ಮಾಡ್ತೇವೆ, ಈಚ ಕಡೆ ಲಕ್ಷ ಕೊಡ್ರಿ. 3,500 ರೂಪಾಯಿ.
ಅಲ್ಲ ರೀ, ನೀವು ಅಲ್ಲ, ನೀವ ಸ್ವಲ್ಪ ಹಿಂದೆ ಬರ್ರಿ.